Hi friends, welcome back to SP Tech Kannada YouTube channel. Friends, ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ಒಂದು ಆಹಾರ ಇಲಾಖೆ ಕಡೆಯಿಂದ ಒಂದು ಆಗಸ್ಟ್ 31ರ ಒಳಗಾಗಿ ಈ ಒಂದು ಕೆಲಸನ ಕಡ್ಡಾಯವಾಗಿ ಮಾಡಬೇಕಂತ ಆಹಾರ ಇಲಾಖೆಯಿಂದ ಒಂದು ಮಾಹಿತಿನ ಬಂದಿರುವಂಥದ್ದು. ಸೊ ಆ ಒಂದು ಕೆಲಸ ಏನು, ಸೊ ಯಾವಾಗ ಮಾಡಿಸ್ಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಒಂದು SP Tech Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳುತ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಈ ಒಂದು ಆಹಾರ ಇಲಾಖೆ ಈ ಒಂದು ಆದೇಶನ ಯಾಕೆ ಹೊರಡಿಸಿದ್ದಾರೆ ಅಂತಂದರೆ, ಫ್ರೆಂಡ್ಸ್, ಈ ಒಂದು ಕೆಲಸನ ಮಾಡಿಸಿಲ್ಲ ಅಂತಂದರೆ, ಸೊ ಯಾರೆಲ್ಲ ಒಂದು ಉಚಿತವಾಗಿ ಒಂದು ರೇಷನ್ನ ಪಡಿತಾ ಇದ್ದಾರೆ, ಸೊ ಅಂಥವರಿಗೆ ಒಂದು ರೇಷನ್ನ ಕೂಡ ಬರೋದು ಸ್ಟಾಪ್ ಆಗುತ್ತೆ ಅಂತ ತಿಳಿಸಿರುವಂಥದ್ದು. ಸೊ ಈ ಒಂದು ekyc ಮಾಡಿಸೋದು ಒಂದು ಕಡ್ಡಾಯ ಅಂತ ತಿಳಿಸಿದ್ದಾರೆ. ಸೊ ekyc ಮಾಡಿಸ್ಬೇಕಂತಂದರೆ, ಸೊ ಯಾರೆಲ್ಲ ಈ ಒಂದು eKYCನ ಮಾಡಿಸ್ಕೊಳ್ಬೇಕು ಈ ಒಂದು ಆಗಸ್ಟ್ 31ರ ಒಳಗೆ ಅನ್ನೋದಾದರೆ, ಸೊ ಈ ಹಿಂದೆ ಯಾರೆಲ್ಲ ಈ ಒಂದು eKYCಯನ್ನು ಟೋಟಲ್ ಆಗಿ ಮಾಡಿಸಿಲ್ವೋ, ಸೊ ಅಂಥವರು ಈ ಒಂದು eKYCನ ಮಾಡಿಸ್ಬೇಕಂತ ತಿಳಿಸಿದ್ದಾರೆ. ಸೊ ಜೊತೆಗೆ ಈ ಒಂದು ರೇಷನ್ ಕಾರ್ಡಲ್ಲಿ ಯಾರಾದರೂ ಒಂದು ಡೆತ್ ಆಗಿದ್ರೆ ಅಥವಾ ಮರಣ ಹೊಂದಿದ್ರೆ, ಸೊ ಅವರ ಒಂದು ಪಡಿತರನು ಕಂಟಿನ್ಯೂಸ್ ಆಗಿ ಪಡಿತಾ ಇರ್ತಾರೆ. ಸೊ ಅವರ ಹೆಸರಲ್ಲಿ ಒಂದು ರೇಷನ್ನ ಪಡಿತಾ ಇರ್ತಾರೆ. ಸೊ ಇಂಥ ಒಂದು ಮಾಹಿತಿನ ಒಂದು ಸರ್ಕಾರ ಒಂದು ಕಲೆಕ್ಟ್ ಮಾಡೋದಕ್ಕೆ ಈ ಒಂದು eKYC update ಮಾಡೋಕ್ಕೆ ಹೇಳಿದ್ದಾರೆ. ಸೊ ಯಾಕಪ್ಪ ಅಂತಂದರೆ, ಸೊ ಡೆತ್ ಆಗಿರೋರ ಅಥವಾ ಮರಣ ಹೊಂದಿದ್ದವರ ಒಂದು ರೇಷನ್ ಕಾರ್ಡಿಂದ ಅವರ ಒಂದು ಹೆಸರನ್ನು ಡಿಲೀಟ್ ಮಾಡಿಸಿರಲಿಲ್ಲ. ಸೊ ಅಂಥ ಸಮಯದಲ್ಲಿ ಅವರ ಒಂದು ಹೆಸರಲ್ಲಿ ಒಂದು ರೇಷನ್ ಕಾರ್ಡನ್ನು ಒಂದು ರೇಷನ್ನ ಪಡಿತಾ ಇರ್ತಾರೆ. ಸೊ ಅದಕ್ಕಾಗಿ ಈ ಒಂದು ರೇಷನ್ ಕಾರ್ಡ್ನ ಒಂದು eKYC update ಮಾಡೋದು ಕಡ್ಡಾಯವಂತ ತಿಳಿಸಿದ್ದಾರೆ. ಸೊ ಇದರಿಂದಾಗಿ ರೇಷನ್ ಕಾರ್ಡಲ್ಲಿ ಎಷ್ಟು ಒಂದು ಮೆಂಬರ್ಸ್ ಇರ್ತಾರೆ, ಸೊ ಅವರೆಲ್ಲರೂ ಕೂಡ ಒಂದು ಅವರ ಹತ್ತಿರದ ಒಂದು ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಬೆಂಗಳೂರನ್ನಾಗಿರ್ಬೋದು ಅಥವಾ ನ್ಯಾಯಬೆಲೆ ಅಂಗಡಿಗಳಲ್ಲಿ ಸೊ ಒಂದು eKYCನ ಮಾಡಿಸೋದಾಗಿರುತ್ತೆ. ಸೊ ಆವಾಗ ಏನಪ್ಪ ಅಂತಂದರೆ, ಎಲ್ಲರೂ ಕೂಡ ಒಂದು ರೇಷನ್ ಕಾರ್ಡಲ್ಲಿರುವಂಥವ್ರು ಎಲ್ಲರೂ ಕೂಡ ಹೋಗಿ ಒಂದು eKYCನ ಒಂದು ಥಂಬು ಕೊಟ್ಟು ಅವರು ಒಂದು eKYCನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ಆವಾಗ ಎಷ್ಟು ಜನ ಒಂದು ಮೆಂಬರ್ಸ್ ಇರ್ತಾರೆ, ಸೊ ಅಷ್ಟು ಜನದ ಮಾತ್ರ ಒಂದು ಥಂಬ್ನ ಕೊಡಬೇಕಾಗುತ್ತೆ. ಸೊ ಆವಾಗ ಒಂದು ಮರಣ ಹೊಂದಿದವರ ಅಥವಾ ಡೆತ್ ಆಗಿರುವವರ ಒಂದು ಡಾಟಾನ ಒಂದು ಅಲ್ಲಿ ಕಲೆಕ್ಟ್ ಆಗುತ್ತೆ. ಸೊ ಇದರಿಂದಾಗಿ ಈ ಒಂದು eKYC ಮಾಡಿಸೋದು ಕಡ್ಡಾಯ ಅಂತ ತಿಳಿಸಿದ್ದಾರೆ. ಜೊತೆಗೆ ಈ ಹಿಂದೆ ಟೋಟಲ್ ಆಗಿ ಯಾರು ಇನ್ನೂವರೆಗೂ ಕೂಡ ಒಂದು ರೇಷನ್ ಕಾರ್ಡ್ನಲ್ಲಿ KYCನೇ ಮಾಡಿಸಿಲ್ಲ, ಸೊ ಅಂಥವರು ಒಂದು eKYCನ ಮಾಡಿಸ್ಬೇಕಂತ ಒಂದು ಸರ್ಕಾರ ಹೊಸ ಮಾಹಿತಿನ ತಂದಿರುವಂಥದ್ದು. ಸೊ ಯಾವ ರೀತಿ ಒಂದು eKYC ಆಗಿದೆಯೋ ಅಥವಾ ಇಲ್ಲ ಅಂತ ಯಾವ ರೀತಿ ಒಂದು ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಯಾರ ಒಂದು ಹೆಸರು ಕೂಡ ಹೆಸರಲ್ಲಿ ಒಂದು eKYC ಆಗಿಲ್ಲ ಅನ್ನೋದು ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಕಂಪ್ಲೀಟ್ ಆಗಿ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಕಂಪ್ಲೀಟ್ ಆಗಿ ಒಂದು ವಿಡಿಯೋ ನೋಡಿದರೆ ನಿಮಗೂ ಕೂಡ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಮಾಹಿತಿನ ಸಿಗುತ್ತೆ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಸ್ನೇಹಿತರೆ, ಸೊ ನಿಮ್ಮ ಮೊಬೈಲಲ್ಲಿ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಸರ್ಚ್ ಬಾರಲ್ಲಿ ಆಹಾರ ಅಂತ ಟೈಪ್ ಮಾಡಿ. ಸೊ ಆಹಾರ ಅಂತ ಟೈಪ್ ಮಾಡಿದ ನಂತರ ಈ ರೀತಿಯಾಗಿರ್ತಕ್ಕಂಥ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಸೊ ಕರ್ನಾಟಕ ಸರ್ಕಾರದ ಅಫಿಷಿಯಲ್ ಆದಂಥ ವೆಬ್ಸೈಟ್ ಓಪನ್ ಆಗಿರುತ್ತೆ. ಸೊ ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ, ಈ ಸರ್ವಿಸಸ್ ಅಂತ. ಸೊ ಈ ರೀತಿಯಾಗಿ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿರ್ತಕ್ಕಂಥ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಸೊ ಈ ರೀತಿಯಾಗಿ ಹೊಸ ಪೇಜ್ ಓಪನ್ ಆದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಲೆಫ್ಟ್ ಸೈಡಲ್ಲಿ ಒಂದು 3 ಡಾಟ್ಸ್ ಬ್ಲಿಂಕ್ ಆಗ್ತಾಯಿದೆ. ಸೊ ಈ ಒಂದು 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಈ ಸ್ಟೇಟಸ್ ಅಂತ ಇದೆ. ಸೊ ಈ ಸ್ಟೇಟಸ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲೊಂದು DBT status ಅಂತ ಇದೆ. ಸೊ DBT status ಮೇಲೆ ಕ್ಲಿಕ್ ಮಾಡಿ. ನಂತರ ಈ ರೀತಿಯಾಗಿರ್ತಕ್ಕಂಥ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಬೋದು, ಇಲ್ಲಿ ನಿಮಗೆ ಮೂರು ಒಂದು ಲಿಂಕ್ಗಳು ಕಾಣ್ತಾ ಇದೆ ಬ್ಲೂ ಕಲರಲ್ಲಿ. Only for Bengaluru district click here ಅಂತ ಇದೆ. ನಂತರ ಒಂದು ಓನ್ಲಿ ಫಾರ್ ಕಲಬುರ್ಗಿ ಅಂತ ಇದೆ. ನಂತರ ಒಂದು ಓನ್ಲಿ ಫಾರ್ ಬೆಳಗಾವಿ ಅಂತ ಇದೆ. ಸೊ ಈ ಒಂದು ಮೂರು ಲಿಂಕ್ಸ್ ಕೆಳಗಡೆ ನಿಮ್ಮ ಒಂದು ಯಾವ ಜಿಲ್ಲೆಯಿಂದ ಹೆಸರು ಆಗಿರುತ್ತೆ, ಸೊ ಆ ಒಂದು ಜಿಲ್ಲೆಯ ಮೇಲಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದ ನಂತರ ಈ ರೀತಿಯಾಗಿರ್ತಕ್ಕಂಥ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಸೊ ನಂತರ ಇಲ್ಲಿ ಒಂದು ಎರಡನೇ ಆಪ್ಷನ್ ನೋಡ್ಕೊಳ್ಬೋದು. ಇಲ್ಲಿ ಬಹಳಷ್ಟು ಆಪ್ಷನ್ಗಳು ನಿಮಗೆ ಕಾಣ್ತಾ ಇರುವಂಥದ್ದು. ನಂತರ ಇಲ್ಲಿ ಒಂದು ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಇದೆ. ಸೊ ಪಡಿತರ ಚೀಟಿ ವಿವರ ಅಂತ ಇದೆ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿಯಾಗಿ ಕ್ಲಿಕ್ ಮಾಡಿದ ನಂತರ ಇನ್ನು ಒಂದು ಯಾರೆಲ್ಲ ಒಂದು ರೇಷನ್ ಕಾರ್ಡ್ಗಳನ್ನ ekyc pending ಇದೆಯೋ, ಯಾರ ಹೆಸರಲ್ಲಿ ಇನ್ನೂ ಕೂಡ ಒಂದು ರೇಷನ್ ಕಾರ್ಡ್ನ ekyc ಮಾಡಿಸಿಲ್ವೋ, ಸೊ ಯಾವ ರೀತಿ ಒಂದು ಚೆಕ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಸೊ ಇಲ್ಲಿ ಎರಡು ಆಪ್ಷನ್ ಇದೆ ಫ್ರೆಂಡ್ಸ್, ಇಲ್ಲಿ ನೋಡ್ಕೊಳ್ಬೋದು, ಎರಡು ಆಪ್ಷನ್ ಇದೆ, ವಿತ್ OTP ಮತ್ತು ವಿತೌಟ್ OTP. So ನಾನು ವಿತೌಟ್ OTP ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ವಿತೌಟ್ OTP ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿರ್ತಕ್ಕಂಥ ಪೇಜ್ ಓಪನ್ ಆಗ್ತಾಯಿದೆ. ಸೊ ಇಲ್ಲಿ ನಾನು ಸಂಪೂರ್ಣವಾಗಿ ಒಂದು ರೇಷನ್ ಕಾರ್ಡ್ ನಂಬರ್ನ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ರೇಷನ್ ಕಾರ್ಡ್ ನಂಬರ್ನ ಹಾಕಿದ್ದೀನಿ. ಹಾಕಿದ ನಂತರ ಇಲ್ಲಿ ಗೋ ಅನ್ನೋ ಆಪ್ಷನ್ ಇದೆ. ಸೊ ಈ ಒಂದು ಗೋ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ಕೊಳ್ಬೋದು, ಈ ಒಂದು ಗೋ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಈ ರೀತಿಯಾಗಿರ್ತಕ್ಕಂಥ ಒಂದು ಹೊಸ ಪೇಜ್ ಓಪನ್ ಆಗಿದೆ. ಸೊ ಈ ರೀತಿಯಾಗಿರ್ತಕ್ಕಂಥ ಹೊಸ ಪೇಜ್ ಓಪನ್ ಆದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಮೆಂಬರ್ ಕೌಂಟ್ 6 ಅಂತ ಇದೆ. ನಂತರ ekyc done ಅಂತ ಇದೆ. ನಂತರ ekyc remaining ಅಂತ ಇದೆ.
ಸೊ ಮೆಂಬರ್ ಕೌಂಟು ಮತ್ತು ekyc ಡನ್ನು ಮತ್ತು ekyc remaining. ಇದರ ಅರ್ಥ ಏನಪ್ಪ ಅಂತಂದರೆ, ಇಲ್ಲಿ ನೋಡ್ಕೊಳ್ಬೋದು, ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಮೆಂಬರ್ ಕೌಂಟ್ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿರುವಂಥ ಎಲ್ಲ ಸದಸ್ಯರ ಒಂದು ನಂಬರ್ಸ್ ಆಗಿರುತ್ತೆ. ಸೊ ಈ ಒಂದು ರೇಷನ್ ಕಾರ್ಡಲ್ಲಿ 6 ಜನ ಸದಸ್ಯರಿದ್ದಾರೆ. ಜೊತೆಗೆ ekyc done ಅಂತ ಇದೆ. ಸೊ ekyc done ಅಪ್ಪ ಅಂತಂದರೆ 6 ಜನರದು ಕೂಡ ekyc done ಆಗಿದೆ. ಸೊ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೆ? ಸೊ ಆ ಒಂದು 6 ಜನ ಇದ್ದಾರೆ. ಸೊ 6 ಜನರದು ಕೂಡ ಈ ಒಂದು ekyc done ಆಗಿದೆ. ಸೊ ekyc remaining ಅಂತಂದರೆ, ಸೊ ಯಾರ ಒಂದು ರೇಷನ್ ಕಾರ್ಡಲ್ಲಿ eKYCನ ಯಾರ ಒಬ್ಬ ಸದಸ್ಯರು ಕೂಡ ಒಂದು eKYC ಆಗಿರಲಿಲ್ಲ ಅಂತಂದರೆ, ಸೊ ಅಂಥವರ ಒಂದು ನಂಬರ್ಸ್ ಕೂಡ ಬಂದಿರುತ್ತೆ. ಸೊ 6 ಜನರಲ್ಲಿ ಒಬ್ಬರದು ಒಂದು eKYC ಆಗಿರಲಿಲ್ಲ ಅಂತಂದರೆ, ಸೊ ಆ ಒಬ್ಬ ಸದಸ್ಯರ ಒಂದು ನಂಬರ್ ಬಂದಿರುತ್ತೆ. ಒಬ್ಬ ಸದಸ್ಯರಂದ್ರೆ ಒಂದು ನಂಬರ್ ಬಂದಿರುತ್ತೆ. ಸೊ ಈ ಒಂದು ಒಬ್ಬರ ಒಂದು eKYC ಆಗಿರಲಿಲ್ಲ ಅಂತ ಅರ್ಥ. ಸೊ ಈ ರೀತಿ ಆಗಿರ್ತಕ್ಕಂಥ. ಸೊ ಮುಖ್ಯವಾಗಿ ಸ್ನೇಹಿತರೆ, ಈ ಒಂದು ಯಾರ ಹೆಸರಲ್ಲಿ ಯಾರ್ದು ಇನ್ನೂ ಕೂಡ ಒಂದು KYC ಆಗಿಲ್ಲ ಅಂತ ನೋಡೋದಾದರೆ, ಸೊ ಅದು ಯಾವ ರೀತಿ ನೋಡೋದು ಅಂತಂದರೆ, ಇದೇ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ಬೋದು, ಆವಾಗಲೇ ವಿತ್ OTP ಮತ್ತು ವಿತೌಟ್ OTP ಅಂತ ಎರಡು ಆಪ್ಷನ್ ಇತ್ತು. ಸೊ ನಾವು ವಿತೌಟ್ OTP ಅಂತ ಕ್ಲಿಕ್ ಮಾಡಿದ್ದೀವಿ. ಸೊ ಯಾರ್ದು ನಮ್ಮ ಒಂದು ರೇಷನ್ ಕಾರ್ಡಲ್ಲಿ ಯಾರ್ದು eKYC ಆಗಿರಲಿಲ್ಲ, ಸೊ ಯಾವ ರೀತಿ ಚೆಕ್ ಮಾಡೋದು ಸಂಪೂರ್ಣವಾಗಿ, ಯಾರ ಒಂದು ಹೆಸರಲ್ಲಿ ಯಾರ್ದು ಇನ್ನೂ ಕೂಡ ಒಂದು KYC ಆಗಿಲ್ಲ ಅಂತ ಸಂಪೂರ್ಣವಾಗಿ ನೋಡೋದಾದರೆ, ನಾವು ವಿತ್ OTP ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ವಿತ್ OTP ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಅಲ್ಲಿ ಒಂದು ರೇಷನ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ನಾನು ಸಂಪೂರ್ಣವಾಗಿ ರೇಷನ್ ಕಾರ್ಡ್ ನಂಬರ್ನ ಹಾಕಿಬಿಡ್ತೀನಿ. ಹಾಕಿದ ನಂತರ ಒಂದು ರೇಷನ್ ಕಾರ್ಡಲ್ಲಿರುವಂಥ ಸದಸ್ಯರ ಒಂದು ಹೆಸರು ತೋರಿಸುತ್ತೆ. ಸೊ ಯಾರ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಅವರ ಒಂದು ಆಧಾರ್ ಕಾರ್ಡ್ನಾಗೆ ನಂಬರ್ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ಗೆ OTP ಹೋಗಿರುತ್ತೆ. ಆ OTPನ ಹಾಕಿದ ನಂತರ ಈ ಒಂದು ಯಾರ ಹೆಸರಲ್ಲಿ ಒಂದು eKYCನ ಆಗಿರಲಿಲ್ಲ, ಸೊ ಅಂಥವರ ಹೆಸರು ಕೂಡ ತೋರಿಸುತ್ತೆ. ಸೊ ಇಲ್ಲಿ ನಾವು ತಿಳಿಸ್ಕೊಡ್ತೀನಿ ನಿಮಗೆ, ನೋಡ್ಕೊಳ್ಬೋದು. ವೀಕ್ಷಕರೇ, ನಾನು ಗೋ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ವೀಕ್ಷಕರೇ, ಇಲ್ಲಿ ನೋಡ್ಕೊಳ್ಬೋದು. ಸೊ ಒಂದು ರೇಷನ್ ಕಾರ್ಡಲ್ಲಿರುವಂಥ ಒಂದು 6 ಜನರ ಒಂದು ಹೆಸರು ಮತ್ತು ಆಧಾರ್ ಕಾರ್ಡ್ ನಂಬರ್ನ ತೋರಿಸ್ತಾ ಇರುವಂಥದ್ದು. ಸೊ ಈ ರೀತಿಯಾಗಿ ಇಲ್ಲಿ ಸೊ ಸಂಪೂರ್ಣವಾಗಿ ಯಾರ್ದು ಒಂದು eKYCನ ಆಗಿಲ್ಲ ಅಂತ ನಿಖರವಾಗಿ ಒಂದು ಚೆಕ್ ಮಾಡ್ಕೊಳ್ಬೋದು ಈ ರೀತಿಯಾಗಿರ್ತಕ್ಕ. ಸೊ ವಿತ್ OTP ಮೇಲೆ ಕ್ಲಿಕ್ ಮಾಡಿ. ಸೊ ಅಲ್ಲಿ ಒಂದು ನಂಬರ್ನ ಹಾಕ್ಬಿಟ್ಟು ಈ ರೀತಿಯಾಗಿರ್ತಕ್ಕಂಥ ಒಂದು ಎಲ್ಲರ ಒಂದು ಆಧಾರ್ ಕಾರ್ಡ್ ನಂಬರು ಮತ್ತು eKYC status ಕೂಡ ಒಂದು ತೋರಿಸ್ತಿರ್ತಾ ಇರುತ್ತೆ. ಸೊ ಇಲ್ಲಿ ನೋಡಿಕೊಂಡು ಯಾರ್ದು ಒಂದು eKYC complete ಆಗಿರಲ್ವೋ, ಸೊ ಅಂಥವ್ರು ಹೋಗಿ ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ eKYCನ ಕಂಪ್ಲೀಟ್ ಮಾಡ್ಕೊಳ್ಬಹುದು. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಹೊಸ ಮಾಹಿತಿ ಆಗಿತ್ತು ಸ್ನೇಹಿತರೆ ಒಂದು.
ಆಹಾರ ಇಲಾಖೆಯಿಂದ ಹೊರಡಿಸಿರುವಂಥದ್ದು. ಸೊ ekyc ಆಗದೇ ಇರುವವರು eKYCನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದೇ ಆಗಸ್ಟ್ 31ರೊಳಗೆ ಈ ಒಂದು eKYCನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಹೊಸ ಮಾಹಿತಿಯಾಗಿತ್ತು ಸ್ನೇಹಿತರೆ. ಈ ಒಂದು ಹೊಸ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಸೊ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.
Yeah.